naanuhindu.
NamasteSadaVatsale MatrubhumePrarthana.
ತಾಯಿಯಂತೆ ಇರುವ ಪ್ರೀತಿಯ ಮಾತೃಭೂಮಿಗೆ ನನ್ನ ಗೌರವಯುತ ನಮನಗಳು.
ತ್ವಯಾ ಹಿಂದುಭೂಮೇ ಸುಖಂ ವರ್ಧಿತೋಹಮ್.
ಹಿಂದೂಗಳ ಈ ಮಹಾನ್ ನೆಲೆ ನನ್ನಲ್ಲಿ ಮೌಲ್ಯಗಳನ್ನು ತುಂಬಿದೆ ಮತ್ತು ಸಂತೋಷದ ಜೊತೆಗೆ ವ್ಯಕ್ತಿತ್ವವನ್ನು ಕೂಡ ನೀಡಿದೆ.
ಮಹಾಮಂಗಲೇ ಪುಣ್ಯಭೂಮೇ ತ್ವದರ್ಥೇ.
ನನ್ನ ಪ್ರತಿಯೊಂದು ಕೆಲಸವೂ ಈ ಪವಿತ್ರ ಭೂಮಿಗೆ ನಿಸ್ವಾರ್ಥವಾಗಿ ಸಮರ್ಪಿತವಾಗಿದೆ.
ಪತತ್ವೇಷಕಾಯೋ ನಮಸ್ತೆ ನಮಸ್ತೆ.
ನನ್ನ ಮೃತ್ಯುದೇಹದ ಶರಣಾಗತಿಯನ್ನು ಸ್ವೀಕರಿಸಿ. ಮತ್ತೆ ಮತ್ತೆ ನನ್ನ ಪ್ರಣಾಮಗಳು.
ಪ್ರಭೋ ಶಕ್ತಿಮನ್ ಹಿಂದೂ ರಾಷ್ಟ್ರಾಂಗಭೂತಾ.
ಓ ದೇವರೇ, ಪವಿತ್ರ ಹಿಂದೂ ರಾಷ್ಟ್ರದ ಅವಿಭಾಜ್ಯ ಅಂಗವಾಗಿರುವುದಕ್ಕೆ ನಾನು ನಿನಗೆ ಸದಾ ಋಣಿಯಾಗಿದ್ದೇನೆ.
ಇಮೇ ಸಾದರಂ ತ್ವಾಂ ನಮಾಮೋ ವಯಂ.
ಓ ಧನ್ಯರೇ, ನಿಮಗೆ ನನ್ನ ನಮನಗಳನ್ನು ಸಲ್ಲಿಸುತ್ತಿದ್ದೇನೆ. ನಿಮಗೆ ಕೋಟಿ ಕೋಟಿ ಪ್ರಣಾಮಗಳು.
ತ್ವದೀಯಾಯ ಕಾರ್ಯಾಯ ಬದ್ಧಾ ಕಟೀಯಂ.
ಭಾರತದ ಉನ್ನತಿ ಎಂದರೆ ಧರ್ಮಸ್ಥಾಪನೆ. ಈ ಕಾರ್ಯಕ್ಕಾಗಿ ನಾವು ಸದಾ ಸಿದ್ಧರಿದ್ದೇವೆ.
ಶುಭಾಮಾಶಿಷಂ ದೇಹಿ ತತ್ಪೂರ್ತಯೇ.
ಮತ್ತು ಅದರ ನೆರವೇರಿಕೆಗಾಗಿ ನಮ್ಮನ್ನು ಆಶೀರ್ವದಿಸಿರಿ.
ಅಜಯ್ಯಾಂಚ ವಿಶ್ವಸ್ಯ ದೇಹೀಶ ಶಕ್ತಿಂ.
ನಾವು ಪ್ರಪಂಚದಾದ್ಯಂತ ಅಜೇಯರಾಗುವಷ್ಟು ಆ ಅದಮ್ಯ ಶಕ್ತಿಯನ್ನು ನಮಗೆ ತುಂಬಿರಿ.
ಸುಶೀಲಂ ಜಗದ್ದೇನ ನಮ್ರಹ್ಮ ಮೇ.
ಮತ್ತು ಇಡೀ ಜಗತ್ತು ನಿಮಗೆ ತಲೆಬಾಗುವಷ್ಟು ಸದ್ಗುಣಶೀಲ ಪಾತ್ರವನ್ನು ನೀಡಿರಿ.
ಶ್ರುತಂಚೈವ ಯತ್ಕಂಟಕಾಕೀರ್ಣಮಾರ್ಗಂ.
ಈ ಹಾದಿ ಮುಳ್ಳುಗಳಿಂದ ಕೂಡಿದ್ದು ಕಷ್ಟಕರವಾದುದು ಎಂದು ನನಗೆ ತಿಳಿದಿದೆ.
ಸ್ವಯಂ ಸ್ವೀಕೃತನ್ನಃ ಸುಗಂ ಕಾರಯೇ.
ಸ್ವತಃ ಒಪ್ಪಿಕೊಂಡ ಈ ಮುಳ್ಳಿನ ಮಾರ್ಗವು ಸುಗಮವಾಗಿರುವಂತೆ ಜ್ಞಾನವನ್ನು ಕೊಡಿ.
ಸಮುತ್ಕರ್ಷ ನಿಶ್ರೇಯಸಸ್ಯೈಕಮುಗ್ರಂ.
ಆಧ್ಯಾತ್ಮಿಕ ಮತ್ತು ಭೌತಿಕ ವಿಕಾಸದ ಸೌಹಾರ್ದತೆಯೇ ನಮ್ಮ ಗುರಿ.
ಪರಂ ಸಾಧನಂ ನಾಮ ವೀರವೃತಂ.
ಗುರಿಯ ಸಾಧನೆಗೆ ಇರುವ ಏಕೈಕ ಸಾಧನವೆಂದರೆ ಶೌರ್ಯ ಮತ್ತು ಕೆಚ್ಚೆದೆಯ ಸಂಕಲ್ಪ. ಅದು ನಮ್ಮೊಳಗೆ ಸ್ಪಂದಿಸಲಿ.
ತದಂತಃ ಸ್ಫುರತ್ವಕ್ಷಯ ಧ್ಯೇಯನಿಷ್ಠಾ.
ಯಾವತ್ತೂ ದುರ್ಬಲಗೊಳ್ಳದ ಧ್ಯೇಯನಿಷ್ಠೆ ನಮ್ಮಲ್ಲಿ ಸ್ಫೂರ್ತಿಯಾಗಿ ಪ್ರಜ್ವಲಿಸುತ್ತಾ ಇರಲಿ.
ಹೃದಂತಃ ಪ್ರಜಾಗರ್ತು ತೀವ್ರಾನಿಶಂ.
ಮತ್ತು ಅದೇ ಧ್ಯೇಯದ ಬಗೆಗಿನ ನಿಷ್ಠೆಯು ನಮ್ಮ ಹೃದಯಗಳಲ್ಲಿ ಹಗಲು ರಾತ್ರಿ ಎನ್ನದೆ ಪ್ರಜ್ವಲಿಸುತ್ತಾ ಇರಲಿ.
ವಿಜೇತ್ರೀ ಚ ನಃ ಸಂಹತಾ ಕಾರ್ಯಶಕ್ತಿರ್.
ಏಕತೆಯಿಂದ ನಿರ್ಮಿತವಾದ ನಮ್ಮ ಸಂಘಟಿತ ಕಾರ್ಯಶಕ್ತಿಯಲ್ಲಿ ವಿಜಯದಿಂದಲೇ ತುಂಬಿದೆ.
ವಿಧಾಯಾಸ್ಯ ಧರ್ಮಸ್ಯ ಸಂರಕ್ಷಣಂ.
ಈ ಗಳಿಸಿದ ಶಕ್ತಿಯನ್ನು ಧರ್ಮದ ರಕ್ಷಣೆಗಾಗಿ ಬಳಸಿಕೊಂಡು ಮುಂದೆ ಸಾಗೋಣ.
ಪರಂ ವೈಭವನ್ನೇತುಮೇತತ್ ಸ್ವರಾಷ್ಟ್ರಂ.
ನಮ್ಮ ರಾಷ್ಟ್ರವನ್ನು ವೈಭವಯುತಗೊಳಿಸಲು ನಾವು ಸದಾ ಸಿದ್ಧರಿದ್ದೇವೆ.
ಸಮರ್ಥಾ ಭವತ್ವಾಶಿಷಾ ತೇ ಭೃಶಂ.
ನಾವು ಈ ಕಾರ್ಯದಲ್ಲಿ ಶೀಘ್ರವಾಗಿ ಸಂಪೂರ್ಣ ಯಶಸ್ಸು ಸಾಧಿಸಲು ಸಮರ್ಥರಾಗುವಂತೆ ನಮಗೆ ಆಶೀರ್ವಾದ ನೀಡಿ.
ಭಾರತ್ ಮಾತಾ ಕಿ ಜೈ.
ಭರತ ಮಾತೆಗೆ ಜಯವಾಗಲಿ.
naanuhindu.